నమస్తే, నేను Shafi. Please subscribe Jayasimha Media channel.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ನಮ್ಮ ಅಣ್ಣನವರಾಗಿರ್ತಕ್ಕಂಥ ನೀಲಕಂಠಣ್ಣವರು ನಮ್ಮನ್ನೆಲ್ಲ ಅಗಲಿ ಒಂದು ತಿಂಗಳು ಕಾಲ ಕಳೆದಿದೆ. ಅವರ ಜ್ಞಾಪಕಾರ್ಥಕವಾಗಿ ನಮ್ಮ ಮಲ್ಲನಾಯಕನಹಳ್ಳಿ ನಮ್ಮ ಪಕ್ಷದ ಎಲ್ಲ ನಾಯಕರು ಪಕ್ಷಾತೀತವಾಗಿ ಅವರಿಗೆ ಒಂದು ಸ್ಮರಣಾರ್ಥಕವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ನಮ್ಮ ನೀಲಕಂಠಣ್ಣವರ ಅಭಿಮಾನಿಗಳಿಗೆ ವಂದಿಸ್ತಾ, ಅವರು ನಮ್ಮ ಹೃದಯದಲ್ಲಿ ಚಿರಸ್ಥಾಯಿವಾಗಿರ್ತಾರೆ. ಅವರ ಮಾರ್ಗದರ್ಶನಗಳನ್ನು ನಾವೆಲ್ಲರೂ ಅವರ ಇಲ್ಲದೇ ಇರೋ ಟೈಮಲ್ಲಿ ನಾವು ಅವರ ನಿಯಮಗಳನ್ನು ನಾವು ಪಾಲಿಸ್ಕೊಂಡು ಹೋಗಬೇಕು. ಅವರು ಇಲ್ದಿರ್ತಕ್ಕಂಥ ಲೋಟನ್ನು ನಾವು ಅವರ ಕುಟುಂಬದವ್ರ ಜೊತೆ ಕೂಡಿ ಆ ಲೋಟನ್ನು ನಾವು ತೀರಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾನು ಸುಮಾರು ಸಲ ನೀಲಕಂಠಣ್ಣವ್ರ ಜೊತೆಯಲ್ಲಿ ಅವ್ರ ಮಾತೆತ್ತಿದ್ರೆ ಮಲ್ಲನಾಯಕನಹಳ್ಳಿಗೆ ಪೈಸೆ చెప్తాం ಅಂತ ಕರೀತಾ ಇದ್ರು. ಬಂದು ಇಲ್ಲಿ ಬಂದು ನಮ್ಮ ಇದೇ ಸಂತೆ ಗೇಟಲ್ಲಿ ಎಲ್ಲರ ಜೊತೆ ಒಂದು ಟೀ ಕುಡಿದು ಬೋಂಡಾಗಳು ಮಾಡಿಸಿ, ಇಲ್ಲೆಲ್ಲ ಬೋಂಡ ಅವರೆಲ್ಲ ಎಲ್ಲರ ಜೊತೆಯಲ್ಲಿ ತಿಂದು ಅವರ ಎಲ್ಲರ ಜೊತೆಯಲ್ಲಿ ಕಷ್ಟ ಸುಖಗಳನ್ನು ವಿಚಾರಿಸ್ಕೊಂಡು ಹೋದರೆ ಮಾತ್ರ ಅವರಿಗೆ ಮನಸ್ಸು ಸಮಾಧಾನ ಆಗ್ತಾ ಇತ್ತು. ಅವರ ಇಲ್ಲದೆ ಇರ್ತಕ್ಕಂಥದ್ದು ನಮಗೆ ತುಂಬ ದುಃಖವಾದಂಥ ಸಂಗತಿ ಇವತ್ತು. ಅದೇ ಅದರ ಪ್ರಯುಕ್ತ ನಮ್ಮ ಮಲ್ಲನಾಯಕನಹಳ್ಳಿ ಎಲ್ಲ ಪಂಚಾಯತಿಯ ಎಲ್ಲ ಪಕ್ಷಾತೀತವಾಗಿ ಬಂದಿರತಕ್ಕಂಥ ಎಲ್ಲ ನಾಯಕರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಅದಕ್ಕೆ ನಮ್ಮನ್ನು ಕರೆದು ಒಂದೆರಡು ಮಾತುಗಳನ್ನು ಆಡಲು ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ನೀಲಕಂಠಣ್ಣ.
ನಮ್ಮ ಆವನಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ನೀಲಕಂಠ.
ದೈವಾಧೀನರಾಗಿ 34 ದಿನ ಕಳೀತಾ ಇದೆ. ನಾವು ಅವರ ಪುಣ್ಯ ತಿಥಿಯನ್ನು 30 ದಿನದಲ್ಲಿ ಆಚರಣೆ ಮಾಡಬೇಕು ಅಂತ ನಮ್ಮ ಮಲ್ಲನಾಯಕನಹಳ್ಳಿ ಗ್ರಾಮ ಪಂಚಾಯತಿಯ ಎಲ್ಲ ಕಾಂಗ್ರೆಸ್ ಮುಖಂಡರು ಮತ್ತು ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಸೇರಿ ನಾವು 10ನೇ ತಾರೀಕು, ಏಪ್ರಿಲ್ 10ನೇ ತಾರೀಕು ಮಾಡಬೇಕು ಅಂತ ಆಯೋಜನೆ ಮಾಡಿದ್ದೀವಿ. ಆದರೆ ಏಪ್ರಿಲ್ 10 ಮಹಾವೀರ ಜಯಂತಿ ಇರುವುದರಿಂದ ಅವರಿಗೆ ಬಹಳ ಇಷ್ಟವಾದಂಥ ಊಟ ಬಿರಿಯಾನಿ ಬಡಿಸೋದು ಜನರಿಗೆ, ಅದು ಅವರಿಗೆ ಬಹಳ ಇಷ್ಟವಾದಂಥದ್ದು. ಅದಕ್ಕೋಸ್ಕರ ನಾವು ಬಿರಿಯಾನಿನೇ ಮಾಡಿಸ್ಬೇಕು, ಮಾಡಿಸಿ ಅವರ ಹೆಸರಲ್ಲಿ 10 ಜನಕ್ಕೆ ಹಾಕಬೇಕು ಅನ್ನೋ ಉದ್ದೇಶದಿಂದ ಆವತ್ತು ಮಹಾವೀರ ಜಯಂತಿ ಇರೋದ್ರಿಂದ ನಾವು ಆವತ್ತನ್ನು ಅದನ್ನು ಪೋಸ್ಟ್ಪೋನ್ ಮಾಡಿ ಇವತ್ತು 34ನೇ ದಿನ ಅವರ ಪುಣ್ಯ ಸ್ಮರಣೆಯನ್ನು ತಿಥಿಯನ್ನು ಆಚರಣೆ ಮಾಡಲು ನಿರ್ಧರಿಸಿ ಇವತ್ತು ಆಚರಣೆ ಮಾಡಿದ್ವಿ. ಅವರಿಗೆ ನಮ್ಮ ಮಲ್ಲನಾಯಕನಹಳ್ಳಿ ಪಂಚಾಯತಿ ಅಂತ ಹೇಳಿದ್ರೆ ಹುಟ್ಟಿದ ಮನೆ ಇದ್ದಂಗೆ. ಇಡೀ ತಾಲೂಕಲ್ಲೇ ಮಲ್ಲನಾಯಕನಹಳ್ಳಿ ಪಂಚಾಯತಿ ಅಂತ ಹೇಳಿದ್ರೆ ಅವರಿಗೆ ಹುಟ್ಟಿದ ಮನೆ ಥರ ಅವರು ನಮ್ಮನ್ನು ನೋಡ್ಕೊಳ್ತಾ ಇದ್ರು. ಅವರ ಸ್ಮರಣೆಯಿಂದ ನಾವು ಇವತ್ತು ನಮ್ಮ ತಾಲೂಕಲ್ಲಿ ಅನೇಕ ಜನ ಅವರಿಂದ ಬೆಳೆದು, ರಾಜಕೀಯವಾಗಿ ಬೆಳೆದು ಮುಂದೆ ತಾಲೂಕು ಮಟ್ಟದವರೆಗೂ ಹೋಗಿದ್ದಾರೆ ಅವರ ಆಶ್ರಯ, ಅವರ ಅನುಗ್ರಹದಿಂದ. ಇದು ನಾವು ಅವರಿಗೆ ಚಿಕ್ಕ ಕಾಣಿಕೆ, ಅವರಿಗೆ ಒಂದು ಸ್ಮರಣೆಯನ್ನು ತಿಳಿಸ್ಕೊಳ್ತಾ ನಾವು ಇವತ್ತು ಈ ಕಾರ್ಯವನ್ನು ಆಚರಿಸ್ತಾ ಇದ್ವಿ. ಅವರಿಗೆ, ಅವರ ಕುಟುಂಬಕ್ಕೆ ಅವರು ಇಲ್ಲದೆ ಇರುವ ಲೋಟನ್ನು ಭರಿಸಲು ಆ ದೇವರು ಶಕ್ತಿಯನ್ನು ತುಂಬಲಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳಲು ಇಚ್ಛಿಸ್ತೇನೆ.
ఇందా అయ్యా.
ఇంకా.
అవునులే పని.
ನಮಸ್ಕಾರ. ಇವತ್ತಿನ ದಿವಸ ಮಲ್ಲನಾಯಕನಹಳ್ಳಿ ಗ್ರಾಮದಲ್ಲಿ ನಮ್ಮ ಅಣ್ಣನ ಪುಣ್ಯ ಸ್ಮರಣೆಯ ಕಾರ್ಯಕ್ರಮದ ಅಂಗವಾಗಿ ಮಾಸಾಂತ್ಯದ ಕಾರ್ಯಕ್ರಮ ಅಂತ ಹೇಳ್ಬಿಟ್ಟು ಇವತ್ತಿನ 34ನೇ ದಿವಸ ಇಲ್ಲಿ ಒಂದು ಸ್ಮರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂತಹ ಈ ಭಾಗದ ಎಲ್ಲ ನಾಯಕರಿಗೂ ನಮ್ಮ ಕುಟುಂಬದ ಪರವಾಗಿ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸಲು ಬಯಸುತ್ತೇನೆ. ಮೊದಲಿನಿಂದಲೂ ನಮ್ಮ ಅಣ್ಣನಿಗೆ ಅಚ್ಚುಮೆಚ್ಚಿನ ಗ್ರಾಮ ಪಂಚಾಯಿತಿ ಅಂದರೆ ಮಲ್ಲನಾಯಕನಹಳ್ಳಿ ಮತ್ತು ಈ ಭಾಗದ ನಾಯಕರು ಯಾವುದೇ ಒಂದು ಕಾರ್ಯಕ್ರಮ ರೂಪಿಸಬೇಕಾದರೆ ಫಸ್ಟು ಅವರು ವಿಚಾರಿಸ್ತಾ ಇದ್ದಿದ್ದು, ಮಾತಾಡ್ತಾ ಇದ್ದಿದ್ದು ಮಲ್ಲನಾಯಕನಹಳ್ಳಿ ಪಂಚಾಯಿತಿಯ ನಾಯಕರುಗಳು ಒಂದೇ. ಆ ಒಂದು ವಿಶ್ವಾಸವನ್ನು ತಾವಿಟ್ಟು, ಆ ವಿಶ್ವಾಸದೊಂದಿಗೆ ತಾವು ಇವತ್ತು ಇಲ್ಲಿ ಪೂಜೆ ಇಟ್ಕೊಂಡು ನಮ್ಮ ಅಣ್ಣನಿಗೆ ನಮನ ಸಲ್ಲಿಸುತ್ತಿರುವುದರಿಂದ ನನಗೂ ಒಂಥರ ನಿಮ್ಮ ಒಡನಾಟ ಇದೆಲ್ಲ ನೆನೆದು ನಾನು ಒಂದು ಸ್ವಲ್ಪ ಭಾವುಕನಾಗ್ತಾ ಇದ್ದೇನೆ. ಹೆಚ್ಚಿಗೆ ಮಾತಾಡೋಕ್ಕೆ ಆಗ್ತಾ ಇಲ್ಲ. ನಮ್ಮ ಅಣ್ಣನ ನಿಮ್ಮೊಂದಿಗಿನ ಒಡನಾಟ ಮತ್ತು ನಿಮ್ಮ ಆತ್ಮೀಯತೆ ನಮ್ಮ ಮನದಲ್ಲಿದೆ, ನಮ್ಮೆಲ್ಲರಿಗೂ ಗೊತ್ತಿದೆ ನಿಮ್ಮ ಒಡನಾಟ. ಈ ಒಡನಾಟವನ್ನು ನಾವು ಈ ಮುಂದೆ ಕೂಡ ಬೆಳೆಸ್ಕೊಂಡು ಹೋಗೋದಕ್ಕೆ ನಿಮ್ಮೆಲ್ಲ ಬೆಂಬಲ ಕೊಡ್ತೇನೆ. ನಮ್ಮ ಅಣ್ಣನ ಹೆಂಗೆ ನೀವು ನಿಮ್ಮ ಬೆಂಬಲದಿಂದ ದೊಡ್ಡದಾಗಿ ಬೆಳೆಸಿದ್ರು, ಅದೇ ಬೆಂಬಲ ಕೂಡ ನಿಮ್ಮದು, ನಿಮ್ಮ ಬೆಂಬಲ ಕೂಡ ನಮಗೆ ಸಿಗುತ್ತೆ. ಮತ್ತು ನಾನು ಕೂಡ ನಿಮ್ಮೊಂದಿಗೆ ಸದಾ ಇರುತ್ತೇನೆ ಅಂತ ಹೇಳ್ಬಿಟ್ಟು ನಿಮ್ಮ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ನಿಮ್ಮೆಲ್ಲರಿಗೂ ನಮ್ಮ ಕುಟುಂಬದ ಪರವಾಗಿ ಅನಂತ ಅನಂತ ವಂದನೆಗಳನ್ನು ತಿಳಿಸ್ತೇನೆ.